ನಾನು ಮಂಜೇಶ್ವರದ ವಕ್ಕಾಡಿಯಿಂದ ಸುಂಕದಕಟ್ಟೆ ಮುಡಿಪು ಹತ್ರ ಅಲ್ಲಿಂದ ಮಾತಾಡ್ತಾ ಇದ್ದೀನಿ.
ಎಸ್ ಎಸ್ ನಮಸ್ತೆ ನಮಸ್ತೆ.
ಆ, ನಾನು ಮೊದಲಾಗಿ ಆ ಸಾಗರ್ ಸಜ್ಜ ಸಾಗರ್ ಸಜ್ಜೋಶ್ ಸರ್ ಅವರಿಗೆ ತುಂಬಾ thanks ಹೇಳ್ತೀನಿ.
Yes.
ಆ ನಂತರ ನನಗೆ ಈ ಪ್ರಾಡಕ್ಟ್ ಅನ್ನು ಪರಿಚಯ ಮಾಡಿದಂತ ಜೆ ಪಿ ಸರ್ ಹಾಗೂ ದುಮ್ಮಪ್ಪ ಸರ್ ಅವರಿಗೂ ನಾನು ತುಂಬಾ thanks ಹೇಳ್ತೀನಿ. ಹಾಗೆ ನಾನು ಮೊದಲನೇದಾಗಿ ನನ್ನ ಗಂಡನ ಬಗ್ಗೆ ಹೇಳ್ಬೇಕು ಸರ್. ಯಾಕಂತ ಹೇಳಿದ್ರೆ ಆ, ನನ್ನ ಗಂಡನಿಗೆ ದಿನ ಶುಗರ್ ಲೋ ಆಗೋದು ರಾತ್ರಿ ದಿನ ತುಂಬಾ ಸಲ, ಅಂದ್ರೆ ಆ ಮಧ್ಯರಾತ್ರಿ, ಅದು ನಿದ್ದೆಯಲ್ಲಿರುವಾಗ ಅವ್ರಿಗೆ ಗೊತ್ತಿರುವುದಿಲ್ಲ ಹೇಗೆ ಅಂತ ಹೇಳಿ. ಹಾಗೆ ತುಂಬಾ ಹಾಗೆ ಇದಕ್ಕೆ ಪರಿಚಯ ಮಾಡಿದ ಈ ಪ್ರಾಡಕ್ಟ್ ಅನ್ನು ನಾವು ಯೂಸ್ ಮಾಡಿದ ನಂತರ ಅವರು ಸಾಧಾರಣ ನಮ್ಮ ಒಂದು ವರ್ಷ ಆಯ್ತು ಈ ಪ್ರಾಡಕ್ಟ್ ಯೂಸ್ ಮಾಡಿ. ಅವರಿಗೆ ಯೂಸ್ ಮಾಡಿ ಎರಡು ಮೂರು ದಿವಸದಲ್ಲಿ ಸರಿಯಾಗಿದೆ ಸರ್. ನಾನು ಈ ವಿಷಯವನ್ನು ಈ ನನಗೆ ಈ ಬಂದ ರಿಸಲ್ಟ್ ಅನ್ನು ಹೇಳ್ಬೇಕು ನಾನು ತುಂಬಾ ಸಲ ಟ್ರೈ ಮಾಡಿ ನನಗೆ ಅವಕಾಶ ಸಿಗ್ಲಿಲ್ಲ. ಇವಾಗ ತುಂಬಾ ಖುಷಿ ಆಗ್ತದೆ ಸರ್, ಯಾಕಂದ್ರೆ ನನಗೆ ಅದನ್ನು ಹೇಳ್ಬೇಕು ಅಂತ ನಾನು ಯಾವಾಗದಿಂದ ಪ್ರಯತ್ನ ಪಡ್ತಾ ಇರ್ತೀನಿ. ಆ ಆ ನಂತರ ಅವರಿಗೆ ಶುಗರ್ ಒಳಗೆ ಮತ್ತೆ ಒಂದು ಕೈ ಹೀಗೆ ಕೈ ನೋವು ಮೇಲೆ ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಸಹ ಹಾಗೆ ಒಂದು ಒಂದು ವಾರದೊಳಗೆ ಅವರಿಗೆ ಕೈ ನೋವು ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ನಾನ್ ದಿನ ಕೇಳ್ತಿದ್ದೆ, ಕೈ ನೋವು ಹೇಗಿದೆ ಸರ್ ನಿಮ್ಗೆ, ಕೈ ನೋವು ಹೇಗಿದೆ ಸರ್ ಅಂತೇಳಿ, ಹೇಗಿದೆ ಅಂತೇಳಿ. ಹಾಗೆ ಇಲ್ಲ ನನಗೆ ನೆನಪೇ ಇಲ್ಲ ಕೈ ನೋವು ಇದೆ ಅಂತೇಳಿ ಅಂತೇಳಿ ಅಷ್ಟು ಖುಷಿಯಾಗಿ ಹೇಳ್ತಾ ಇದ್ರು ಸರ್. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಮತ್ತೆ ನನ್ನದಂತ ಹೇಳಿದ್ರೆ ತಲೆನೋವು ಮೈ ಮತ್ತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹಾಗೆಲ್ಲ ಇತ್ತು, ಅದು ಸಹ ಕಡಿಮೆ ಆಗಿದೆ. ನನಗೆ ತಲೆನೋವು ಅಂದ್ರೆ ರಾತ್ರಿ ಒಂದು ಫುಲ್ ನೈಟ್ ಕಟ್ಟಿ ಬೆಲ್ಟ್ ಇದು ಕಟ್ಟಿದ ಮರುದಿವಸ ಬೆಳಿಗ್ಗೆಯಿಂದ ನನಗೆ ಇವತ್ತಿನವರೆಗೆ ತಲೆನೋವು ಅನ್ನೋದು ಇಲ್ಲ ಸರ್. ಆ ತಲೆನೋವು ಇದೆ ಅನ್ನೋದೇ ನನಗೆ ಸಹ ಮರ್ತೋಗಿದೆ. ಮತ್ತೆ ನಾನು ಇತ್ತೀಚೆಗೆ ಗಾಡಿ ಸ್ಕಿಡ್ ಆಗಿ ಎಲ್ಲ ಸ್ವಲ್ಪ ಕಾಲಿಗೆಲ್ಲ ತಾಗಿತ್ತು. ನಾನು ವಾಟರ್ ಎನರ್ಜಿ ಪ್ಯಾಡ್ ಕಟ್ಟಿದ್ದೆ ಸರ್ ಒಂದ್ ನೈಟ್. ಕಾಲು ದಪ್ಪ ದಪ್ಪ ಆಗಿತ್ತು. ಮರುದಿವಸ ಬೆಳಿಗ್ಗೆ ನೋಡ್ತೀನಿ ಆ ಕಾಲು ದಪ್ಪ ಅದು ಕಾಣುದಿಲ್ಲ, ನನಗೆ ನೋವು ಮಾತ್ರ ಸ್ವಲ್ಪ ಸ್ವಲ್ಪ ಆಗಿರ್ತಿತ್ತು. ನನಗೆ ಅನಿಸ್ತಾ ಉಂಟು ಈಗೂ ಹೀಗೂ ಉಂಟಾ ಅಂತ ಹೇಳಿ. ತುಂಬಾ ಖುಷಿ ಆಗ್ತಿದೆ ಸರ್ ನನಗೆ ಇದನ್ನ ಹೇಳೋದಿಕ್ಕೆ. ತುಂಬಾ thanks, ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks sir.
Yes yes yes.